ಎಲ್ಲ ಇರಾಕಾಗೇನು ನಾವು ಕಂಪ್ಲೇಂಟ್ ಕೊಟ್ಟ ನಂತರ ಒಬ್ಬ ಆರೋಪಿನ ಪೊಲೀಸರು ಹೊರಗೆ ಕಳಿಸ್ತಾರಂತಂದ್ರೆ ಇನ್ನ ಪೊಲೀಸ್ ಪೊಲೀಸರ್ನ ಯಾವ ರೀತಿ ಅವ್ರು ಮ್ಯಾನೇಜ್ಮೆಂಟ್ ಇರಬೇಕು ಈಗ ಈ ರೀತಿ ಭ್ರಷ್ಟಾಚಾರ ಮಾಡೋರು ಇವರು ಗೋಕಾಕದ ಭ್ರಷ್ಟಾಚಾರ ಬಗ್ಗೆ ತಿಂಗಳಿಗೋ ಎರಡು ತಿಂಗಳಿಗೋ ಒಂದೊಂದು ಪ್ರೆಸ್ ಮೀಟ್ ಮಾಡ್ತಾರ ಇವರು ಜನರನ್ನ ಈ ರೀತಿ ಅನ್ಸಕತ್ತಾರೆ ಇವ್ರ ಅಮಾಯಕರನ್ನ ಕೆಲವು ಮಂದಿನ ಕರ್ಕೊಂಡ ತಾವು ಅಮಾಯಕರನ್ನ ಕರ್ಕೊಂಡಾರ ಅವ್ರ ಜೊತೆ ಇದ್ದವ್ರ ಪಾಪ ಯಾರಿಗೂ ಏನೂ ಗೊತ್ತಿಲ್ಲ ಮುಗ್ದಿರದಾರ್ ಅವರು ಯಾರು ನನ್ನ ಅಂದಾಜು ನಾ ಹಂಗೆ ಹೇಳ್ಬೇಕು ಒಬ್ಬರು ಇಬ್ರು ಏನೋ ಅವ್ರ ಶಿಕ್ಷಣ ಜಾಸ್ತಿ ಆಗೈತೆ ಉಳಿದವರೆಲ್ಲ ಸಾಮಾನ್ಯ ಜನರನ್ನ ಕರ್ಕೊಂಡು ಅವ್ರನ್ನ ಬಾಜು ಕುಣಿಸ್ಕೊಂಡು ಪ್ರೆಸ್ಮೇಟ್ ಮಾಡ್ತಾರ ದೊಡ್ಡ ಪ್ರಮಾಣ ದೊಡ್ಡ ಪ್ರಮಾಣ ಮಾಡಿ ಹೇಳ್ತಾರೋ ಗೋಕಾಕದ ಅದು ನಡ್ದೈತಿ ಇದು ನಡ್ದೈತಿ ಆ ಭ್ರಷ್ಟಾಚಾರ ನಡೆದೈತಿ ಇದ್ ನಡತೈತಿ ಇವ್ರು ಹೇಳೋರ ಇವ್ರು ಏನು ಮಾಡಾಕತ್ತಾರು ಇವರು ಏನು ಭ್ರಷ್ಟಾಚಾರ ಮಾಡಕತ್ತಾರ ಇದ್ರ ಬಗ್ಗೆ ನಮ್ಗೆ ಅವ್ರು ಹೇಳಬೇಕು ಮತ್ತು ಈ ಚುನಾವಣೆ ಒಳಗೆ ಏನಾಗೈತೆ ಅಂತಂದ್ರೆ ಇವರಿಗೆ ಕಾರ್ಯಕರ್ತರ ಸಿಗಾಕತ್ತಿಲ್ಲ ಒಬ್ಬ ಜವಾಬ್ದಾರಿಯುತ ಡಾಕ್ಟರಾಗಿ ಗೋಕಾಕ ಮೂಡಲಿಗೆ ಆ ಘಟಪ್ರಭಾ ಇಂಥ ದೊಡ್ಡ ದೊಡ್ಡ ದವಾಖಾನೆ ತೆಗ್ದ ಮನುಷ್ಯ ತನ್ನ ವ್ಯಕ್ತಿತ್ವದ ಬಗ್ಗೆ ಅವರು ತಿಳ್ಕೋಬೇಕಾಗಿತ್ತು ಅಲ್ಲಿ ದುಡ್ಡು ಹಂಚಕ್ಕೆ ಹೋಗ್ತಾರೋ ಎಲ್ಲಿ ಅಂಕಲಿಗಳು ದುಡ್ಡು ಹಂಚಕ್ಕೆ ಹೋಗ್ತಾರೋ ಒಬ್ಬ ಮತ್ತೆ ಯಾರು ಆಗಿದ್ದರು ಕಾರ್ಯಕರ್ತರಿಗೆ ಏನಾರು ದುಡ್ಡು ಅಂತ ಹಂಚು ತಪ್ಪು ಒಂದು ವೇಳೆ ಮಾಡ್ತಿದ್ರು ಅಂದ್ರೂ ಬೇರೆ ಯಾರು ಕಳಿಸ್ಬೋದಾಗಿತ್ತು ಸ್ವತಃ ಮುಂದೆ ಅಂದ್ರೆ ಇವರು ಕಾರ್ಯಕರ್ತರು ಸಿಗುವಲ್ರು ಮತ್ತು ಹೇಳ್ತಾರು ನಾವು ಮೂರು ಲಕ್ಷ ಆರಿಸಿ ಬರ್ತಾವೆ ಅಂತ ಮೂರಲೇ ಆರಿಸಿ ಬರ್ತಾರೋ ಆರ್ಲಿ ಬೀಳ್ತಾರೋ ಅದಂತಿ ನಮ್ಮ ನಾಲ್ಕನೇ ತಾರೀಕು ಗೊತ್ತಕ್ಕೈತಿ ನಾವು ಮಾತ್ರ ಇದ್ರಲ್ಲಿ ಹೇಳ್ತೀವಿ ಹೆಮ್ಮೆಂದು ಹೇಳ್ತೀವಿ ಮೂರು ಲಕ್ಷ ನಾವು ಲೀಡ್ಲಿ ಆರಿಸ್ ಬರತ್ತೀವಿ ನಾವು ಅದಕ್ಕಾಗಿ ಈ ರೀತಿ ಎಲ್ಲ ಮಾಡೋದೆಲ್ಲ ಮಾಡಿಕ್ರಿಂದ ಮತ್ತು ಸುಮ್ಮನೆ ಬಂದು ಇಲ್ಲಿ ಜಾತಿ ಹೇಳೋದು ಈಗ ಅವ್ರು ಹೇಳ್ತಾರೆ ನಮಗೆ ನಾವು ಕ್ಯಾಂಡಿಡೇಟ್ ಬಗ್ಗೆ ಒಂದು ಸ್ವಲ್ಪ ಇಲ್ಲಿ ಹೇಳಬೇಕಾಗ್ತೈತೆ ಇಲ್ಲ ನಾನು ಇದ್ರಿ ನಮ್ಮ ಮನೆಯೊಳಗೆ ನಾನು ತವರ್ಮೆಂಡ್ ಜಾತಿ ಅಂತ ಒಪ್ಕೊಳ್ತೀನಿ ಈಗ ನಮ್ಮಲ್ಲಿ ನಾವು ಒಬ್ಬರು ಎಸ್ ಸಿ ಮದುವೆ ಆಗ್ತೀವಿ ಹಾಂ ಇವ್ರ ಮಂತ್ರಿ ಇದ್ದಾರೆ ಜವಾಬ್ದಾರಿ ಅವ್ರದಾರ ಹಂಗಾರೆ ಅವ್ರ ಮಕ್ಳಿಗೆ ಇವ್ರಿಗೆ ಆ ತಾಯಿಯನ್ನು ಕಾಸ್ಟ್ ಕೊಡಿಸ್ತಾರ ಚುನಾವಣೆ ಬಂದಾಗ ಬರೋದು ಇಂಥದ್ದು ಹೇಳೋದು ಆಮೇಲೆ ನಾವು ಇಲ್ಲೆಲ್ಲ ಪಾಪ ಇದು ಮುಗ್ಧ ಈ ಪಂಚಮಸಾಲಿ ಸಮಾಜ ಅಂತೇಳಿ ಎಲ್ಲರೂ ತುಳಿಯೋದು ನಾವು ಪಂಚಮಸಾಲಿ ಸಮಾಜದೇವಿ ಏನು ಮಾಡಿದ್ರು ಅವರ ಹೋರಾಟ ಮಾಡೋ ಮುಂದಾಗ ಹೇಳಿದರು ನಾ ಎರಡು ನಮ್ಮ ಸರ್ಕಾರ ಬರ್ತಾರೆ ಎರಡು ಎರಡು ತಿಂಗಳೊಳಗೆ ನಾವು ನಿಮಗೆಲ್ಲು ಟೂಯೇ ಕೊಡಿಸ್ತದೆ ಟೂಯೇ ಎಲ್ಲ ಇವರು ಎಲ್ಲಿದ್ದಾರೆ ಗೊತ್ತಲ್ಲ ದೊಡ್ಡ ನಂಬರ್ ಮಾಡಿದರು ಈ ಚುನಾವಣೆ ಬಂದು ಮತ್ತೆ ಜಾತಿ ಮಾಡಕತ್ತಾರ ಅವರು ಜಾತಿ ಹಿಡ್ಕೊಟ್ಟ ಇವ್ರು ನಮ್ಮ ಈ ಸ್ಥಳೀಯ ಹಿಂದಿನ ಪರಾಜಿತ ಅಭ್ಯರ್ಥಿ ಇದ್ದಾರಲ್ಲ ಮಹಂತೇಶ್ ಕಡಾಡಿ ಅವರು ಇವ್ರು ಭಾ ಇದನ್ನ ಮಾಡ್ಕೊಂಡು ಹೊಂಟಾರ ಆಮೇಲೆ ಇನ್ನೊಂದು ಹೇಳಿದ್ರು ಅವರು ಏನೋ ಟ್ರೆಜರಿ ಹೊಡೆದಕ್ಕರಿಂದ ಎಲ್ಲ ದುಡ್ಡು ತಪ್ಪಂದ್ರಂತ ಟ್ರೆಜರಿ ನಾವು ಏನು ಗುಂಡಗಿರಿ ಮಾಡಕ್ಕೆ ಹೋಗಿದ್ವಿ ಅಂದ್ರೆ ಅಲ್ಲಿ ಹೋದವ್ರು ಯಾರು ಪೊಲೀಸರು ಚುನಾವಣಾಧಿಕಾರಿಗಳು ನಾವು ಒಂದು ವೇಳೆ ಟ್ರೆಜರಿ ಹೊಡೆದ್ರೆ ಅಧಿಕಾರಿಗಳು ನಮ್ಮ ಮ್ಯಾಗೆ ಕಂಪ್ಲೇಂಟ್ ಕೊಡ್ತಿದ್ರು ನಮ್ಮ ಮೀರ್ ಕೇರಂದ್ರು ಗಲಾಟೆ ಮಾಡ್ಯಾರ ಅಂತೇಳಿ ಸ್ವತಃ ಚುನಾವಣಾ ಅಧಿಕಾರಿಗಳು ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಾರ ಜನರಿಗೆ ತಪ್ಪು ದಾರಿ ತೋಳ್ಸೋದು ಸುಳ್ಳು ಹೇಳೋದು ಇನ್ನೂ ಯಾವ ರೀತಿ ಯಾವ ಬಟ್ಟಕ್ಕೆ ಇವರು ನಾವು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತಿದ್ವಿ ಅದಕ್ಕಾಗಿ ಈ ಅವ್ರ ಬಗ್ಗೆ ನಾವು ಏನು ಹೇಳೋದಪ್ಪ ಅಂತಂದ್ರೆ ಬರೀ ಜನರಿಗೆ ದಾರಿ ತಪ್ಪಿಸೋದು ಬರೇ ಜನರಿಂದ ದಾರಿ ತಪ್ಪಿಸೋದು ನಿನ್ನೆ ನಾವು ಸತಾಕ ನಾವು ಅಲ್ಲೇ ಇದ್ದೀವಿ ನಾವು ಅಲ್ಲಿದ್ದು ಕಂಪ್ಲೇಂಟ್ ಕೊಡ್ತೀವಿ ಎಲ್ಲರೂ ಅಲ್ಲೇ ಕುಂತೀವಿ ಕುಂತ ಹೇಳಿದಾಗ ಅವ್ರು ಅಡಿಷ್ನಲ್ ಎಸ್ ಪಿ ಅವ್ರು ಹೇಳ್ತಾರೋ ಇಲ್ಲ ನೀವು ಹೋಗಿ ಬಿಡ್ರಿ ಅಂತ ಇಲ್ಲಿ ಹೇಳ್ತಾರೆ ಗುಂಡಾಗಿರಿ ಮಾಡಿ ನಮ್ಮ ಗಾಡಿ ಅಂತ ಗುಂಡಾಗಿರಿ ಮಾಡಿ ಗಾಡಿ ತರಬಿಲ್ಲ ನ್ಯಾಯ ಕೇಳಿ ಗಾಡಿ ತರಬಿದ್ದೀವಿ ಗುಂಡಾಗಿರಿ ಯಾವುದು ನ್ಯಾಯ ಅನ್ನೋದು ಮೊದಲೇ ಗಾಡಿ ನ್ಯಾಯ ಯಾವ್ದ ಇದನ್ನ ಅವ್ರು ತಿಳ್ಕೊಳ್ಬೇಕು ಮತ್ತೆ ಗುಂಡಾಗಿರಿ ಯಾರು ತರ್ದೈತಿ ಅವ್ರು ತಿಳ್ಕೊಬೇಕು ಮತ್ತು ಅದನ್ನೆಲ್ಲ ಬಿಡ್ತಾರಿಗೆ ಯಾರದು ಸಂಬಂಧ ಇಲ್ದವ್ರದನ್ನ ಶಾಸಕರು ಮಾಡಿಸ್ರು ಅವ್ರು ಮಾಡಿಸಿರು ನಾವೇನು ಯಾರು ಶಾಸಕರು ಶಿಸ್ಟಾರಲ್ಲ ಯಾರು ಮಡಿ ಬಾಗಲಿಗೆ ಹೋಗೋದಿಲ್ಲ ನಾವು ಪಕ್ಷದ ಕಾರ್ಯಕರ್ತರ ಬಿ ಜೆ ಪಿ ಪಕ್ಷದಕ್ಕೆ ಇದನ್ನು ನಾಚಿಕೆ ಬರೋದಿಲ್ಲ ಇವ್ರ ಕಾರ್ಯಕರ್ತರ ಅಂತ ಹೇಳ್ತಾರಲ್ಲ ಬಿಜೆಪಿ ಪಕ್ಷದ ಮಾತಾಡಕ್ಕೆ ಇವ್ರಿಗೆ ಏನು ನೈತಿಕತೆ ಹಾಕೈತಿ ಇವ್ರ ಹತ್ರ ಏನು ನೈತಿಕತೆ ಐತೆ ಅದು ಬೇಕು ಮೊದಲಿಗೆ ಅದಕ್ಕಾಗಿ ಈ ಸಂದರ್ಭದಲ್ಲಿ ನಾವು ಹೇಳ್ತೀವಿ ಆದಷ್ಟು ಬೇಗನೆ ಅವ್ರನ್ನ ಅರೆಸ್ಟ್ ಮಾಡಬೇಕು ಪೊಲೀಸರು ಇರಲಿಲ್ಲ ಅಂತಂದ್ರೆ ನಾವು ಮತ್ತೆ ಅದರ ನಾವು ಬಿ ಜೆ ಪಿ ಕಾರ್ಯಕರ್ತರ ಬಗ್ಗೆ ಮಾತಾಡಿದ್ರ ಬಗ್ಗೆ ಆಯ್ತು ಅವ್ರು ಮಾಡಿದ ತಪ್ಪಿನ ಬಗ್ಗೆ ಆಯ್ತು ನಾವು ಮತ್ತೆ ಉಗ್ರ ಹೋರಾಟ ಮಾಡಬೇಕಾಗ್ತೈತೆ ಅಂತ ಈ ಸಂದರ್ಭದಲ್ಲಿ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ ಪೊಲೀಸ್ ಇಲಾಖೆ ಒಂದು ವೇಳೆ ಅವ್ರನ್ನ ಬಂಧಿಸದೆ ಹೋದ್ರೆ ನಾವು ಪೊಲೀಸ್ ಸ್ಟೇಷನ್ ಮುಂದೆ ಧರಣಿ ಕೊಂಡಿರ್ತೀವಿ ಚುನಾವಣಾ ಅಧಿಕಾರಿಗಳ ವಿರುದ್ಧ ಕೇಸ್ ಹಾಕ್ತೀವಿ ಅವ್ರು ಏನೋ ಮಾನರಷ್ಟು ಮುಕದ್ಮೆ ಕೇಸ್ ಆಗ್ತಾರೆ ಅಂತ ಅವ್ರಿಗೆ ಕಾಯ್ದೆಯೂ ಗೊತ್ತಾಯ್ತಲ್ಲೋ ನಂಗೆ ಗೊತ್ತೀವಲ್ದ ಏನು ಮಾನಷ್ಟು ಮುಕದ್ದಮೆ ಹಾಕೋದ್ರ ಅವ್ನು ಬೈದಿಲ್ಲ ಅಂತ ಇವ್ರಿಗೆ ಅಸಹ್ಯತಂಥ ಮಾನ ಮುಖದ್ಮಿ ಆಗ್ತಾರೆ ಬೈದಾನ ಅಂತ ಹೇಳಕ್ಕೆ ಸಾಕ್ಷಿದಾರ ಹೆಸರು ಕೊಟ್ಟಿವೆ ನಾವೇನು ಹೊಸದು ಕೊಟ್ಟಿಲ್ಲ ಸಾಕ್ಷಿದಾರ ಹೆಸರು ಕೊಟ್ಟಿವಿ ವಿಡಿಯೋಗಳು ಕೊಟ್ಟಿವಿ ಇವ್ರ ಕೈ ಮೇಲೆ ನಮ್ಮನ್ನ ಬಡ್ಯಾಕ್ ಬಂದ್ ವಿಡಿಯೋಗಳು ಕೊಟ್ಟರೆ ನಮ್ಮ ಕಾರ್ಯಕರ್ತರು ಬಡ್ಯಾಕ್ ಬಂದದ್ದು ಮತ್ತು ಅಷ್ಟು ಇವರು ಅಗದಿ ಇದರಲ್ಲಿ ಹೇಳೋವ್ರ ಪ್ರಾಮಾಣಿಕರ ಓಡಿ ಹಾಕಿ ಹೋಗಬೇಕು ಸಂಧ್ರ್ಯಾಗ ಓಡೋದು ವಿಡಿಯೋ ಐತಿ ಎಲ್ಲರೂ ಸಂಧ್ರಾಗ ಓಡಿ ಹಾಕಿ ಹೋಗ್ತಿದ್ರು ಇವ್ರ ತಪ್ಪ ಮಾಡ್ತಿರ್ಲಿಲ್ಲ ಅಂದ್ರೆ ಓಡೋ ಅವಶ್ಯಕತೆ ಏನಿತ್ತು ಸರ್ಕಾರ ಇವ್ರದ ಮತ್ತೆ ಅವ್ರಿಗೆ ಹಿಂದೆ ಬೆಂಬಲ ಎಂತದ ಏನೆಲ್ಲ ನಿನ್ನೆ ಪೊಲೀಸ್ ಸ್ಟೇಷನ್ದಾಗೋದ್ರೆ ಅವ್ರನ್ನ ಅಂತ ಕುಣಿಸಿದಾರೆ ನಮ್ಮ ಕಾರ್ಯಕರ್ತರು ಬಾಗಲ್ದಾಗ ನಿಂತದ ಮತ್ತೆ ಈ ರೀತಿ ಇವರ ಮಾಡೋದು ಸರಿ ಅನ್ಸೋದಿಲ್ಲ ಸರ್ಕಾರನು ಇದ್ರ ಬಗ್ಗೆ ಎಚ್ಚೆತ್ಕೊಳ್ಬೇಕು ಯಾರನ್ನೂ ಅದನ್ನ ಇದನ್ನು ಅಂತ ಹೇಳಂತ ನಮ್ಮ ಗೃಹ ಮಂತ್ರಿಗಳು ಒಬ್ಬ ಜವಾಬ್ದಾರಿ ಮನುಷ್ಯ ಹಿಂದೆ ಚುನಾವಣೆ ಅಭ್ಯರ್ಥಿ ಅದಾವ ಅಂತವ್ ಮ್ಯಾಗ ಒಂದು ಕಂಪ್ಲೇಂಟ್ ಅವ್ನು ಸ್ಟೇಷನ್ದಾಗ ಅದಾನ ಸ್ಟೇಷನ್ದಾಗ ಅಂತ ನಾವು ಕಂಪ್ಲೇಂಟ್ದಾಗೂ ಬರ್ದೀವಿ ಇಟ್ಟಿದ್ದು ಅರೆಸ್ಟ್ ಮಾಡಿಸ್ದಾಗ ಅವ್ರದ್ದೇನು ಮಾಡ್ತಾರಂತಂದ್ರೆ ನಿರ್ಲಕ್ಷ್ಯ ಅಂತಂದ್ರೆ ಎಷ್ಟು ಗೇಡಿ ಸರ್ಕಾರ ಐತಿ ಇವರು ಎಷ್ಟು ಕೇಸ್ ಕೇಸ್ ನಿರ್ಲಜ್ಜ ಸಾಕ್ಷಿ ಕೊಟ್ಟಿಲ್ಲ ಎಸ್ ಪಿ ಅವ್ರು ಹೋಗಂದ್ರಂತ ಅಂಕಲಿಗೆ ಪೊಲೀಸ್ ಕ್ರೈಮ್ ನಂಬರ್ ಇಪ್ಪತ್ತೊಂಬತ್ತು ಬಾರ್ಡ್ ಎರಡು ಸಾವಿರದ ಇಪ್ಪತ್ನಾಲ್ಕು ಅವ್ರ ಮ್ಯಾಗೆ ಸಿಟಿ ಆಗೈತಿ ಅದ್ರಾಗ ಅವ್ರ ಜೊತೆ ಮತ್ತೆ ನಾಲ್ಕು ಜನ ಆರೋಪಿಗಳು ಮಾಡ್ಯಾರ ಆರೋಪಿಗಳು ಮಾಡಿ ಯಾರೋ ಅವರು ಇಲ್ಲಿ ಭದ್ರಾವತಿಯಿಂದ ಬಂದಂತ ಅವ್ನು ನಮಗೇನು ರೀ ಅಂತ ಭದ್ರಾವತಿ ಬಂದ ನಮಗೇನು ಗೊತ್ತಿಲ್ಲ ನಾವು ಇವ್ ಯಾರು ಗೊತ್ತಿಲ್ಲ ರೀ ನಮ್ಮನ್ನು ಒಳಗೆ ಹೇಳ್ತಾನೆ ನಾವು ಕಾಂಗ್ರೆಸ್ ಆಫೀಸ್ನಿಂದ ರೊಕ್ಕ ತಂದ್ರಿ ಕಾಂಗ್ರೆಸ್ ಆಫೀಸ್ ಅಂತಂದ್ರೆ ಮಾತೇಶ್ ಕಡಾಡಿ ಅವ್ರ ಆಫೀಸ್ ರೀ ಅಂತ ಹೇಳ್ತಾನ ನಾವು ಮತ್ತೆ ಏನೋ ಗೊತ್ತಿರಲಿಲ್ಲ ಅಂದ್ರೆ ಅವನು ಹೆಂಗೆ ಹೇಳ್ತಾನೆ ಮಾಡಿರತ್ತೆ ಸರ್ ವಿಡಿಯೋ ಡೈರೆಕ್ಟ್ ಐತೆ ನಮ್ದು ಡೈರೆಕ್ಟ್ ವೀಡಿಯೋ ಐತೆ ಕಟ್ ಮಾಡಿಲ್ಲ ಯಾಕಂದ್ರೆ ಕಟ್ ಮಾಡೋದು ಅವ್ರಿಗೆ ಗೊತ್ತೈತಿ ಯಾಕಂದ್ರೆ ಅವ್ರು ಗುರುಗಳದಾರಲ್ಲ ಅವ್ರಿಗೆ ಗೊತ್ತೈತಿ ಕಟ್ ಮಾಡುದು ಯಾವ್ದಾರ ಜೋಡಿಸೋದು ವಿಡಿಯೋ ಹರಿಬಿಡುದು ಪೆನ್ ಡ್ರೈವ್ ಇಡೋದು ಅವ್ರಿಗೆ ಗೊತ್ತೈತಿ ನಮಗೆ ಗೊತ್ತಿಲ್ಲ ಅದ ನಾವು ವಿಡಿಯೋ ಡೈರೆಕ್ಟ್ ಬಿಟ್ಟು ನಡು ಹೆದರ್ಸಿದ್ದು ಏನಾರ ಒಂದು ವರ್ಡ್ ಬಂತಂದ್ರೆ ಅವ್ರು ಡಾಕ್ಟ್ರ್ ಏನು ಹೇಳ್ತಾರೆ ನಾವೆಲ್ಲರೂ ಕೇಳುತ್ತಾ ಆಮೇಲೆ ಭದ್ರಾವತಿ ಅವ್ರ ಗೋಕಾಕ್ದಾಗ ಬಂದ ಎಲ್ಲ ಲಾಜ್ಗಳು ಹಿಡ್ಕೊಂಡಾರ ಅದನ್ನ ಹೇಳ್ಬೇಕು ರೀ ಎಲ್ಲ ದೊಡ್ಡ ದೊಡ್ಡ ಲಾಜಲ್ಲ ಹಿಡ್ಕೊಂಡಾರ ಏನಿಲ್ಲ ಬರಾಕೇನು ಯಾರು ಕುಬ್ಸೋದು ಕಾರ್ಯಕ್ರಮ ಇತ್ತು ಏನು ಮದುವೆ ಇತ್ತು ಬಂದದ್ದು ರೊಕ್ಕ ಹಂಚಕ್ಕ ಮಾಡೋದು ಹೊಲಸದಂದ್ಯಾಗ ಎಲ್ಲ ಭ್ರಷ್ಟಾಚಾರ ತಮ್ಮ ಹತ್ರನೇ ಐತಿ ಆದ್ರೆ ಮಾತಾಡೋದು ಮ್ಯಾಗಲಿ ರಾಮಣ್ಣ ಥರ ಮಾತಾಡೋದು ಮಾತಿಗೆ ಬಂದು ಹೇಳ್ತೀವಿ ಇಲ್ಲೇ ಬಾ ಬಾಜುಕ್ರ ನಮ್ಮ ಬೆಳಗಾವಿಗೆ ಹೆಚ್ಚಿದ್ರೆ ಇದ್ದಂಥ ಧಾರವಾಡದಿಂದ ಬಂದಂಥ ಕ್ಯಾಂಡಿಡೇಟ ಹೊರಗಿನವಂತ ಭದ್ರಾವತಿಯಿಂದ ಇವ್ರು ರೊಕ್ಕ ಹಂಚಕ್ಕೆ ಬಂದರು ಇವ್ರ ಮನೆ ಮಕ್ಕಳಂತ ಇವ್ರಿಗೆ ಹೆಂಗೆ ಏನು ಹೇಳಬೇಕು ನಮಗೂ ತಿಳಿವಲ್ದಾಗೈತಿ ಅದನ್ನ ಇವ್ರು ಕೇಳ್ಕೊಂಡು ಕೇಂದ್ರ ಅದಕ್ಕೂ ಬೆಂಬಲ ಕೊಡ್ತಾರಲ್ಲ ಎಂತವ್ರೆ ಇವ್ರಿಗೆ ಯಾವ ನಮ್ಮ ಬಿ ಜೆ ಪಿ ಪಕ್ಷದ ಕಾರ್ಯಕರ್ತರಿಗೆ ನಾಚಿಕೆ ಬಗ್ಗೆ ಕೇಳ್ತಾರಲ್ಲ ಇವರಿಗೆ ಎಲ್ಲೈತಿ ನಾಚಿಕೆ ಅಂತ ನಾವು ಅವ್ರಿಗೆ ಕೇಳಕ್ಕೆ ಇಷ್ಟಪಡ್ತೀವಿ ಈ ಸಂದರ್ಭದಲ್ಲಿ ಐತೆ ಯಾರಿಗೂ ಗೊತ್ತೇ ಅದೇನು ಬೇಡ ಅದನ್ನೇನು ಮಾಡೋದು ಬೇಡ ಯಾಕಂದ್ರೆ ನಮ್ಮ ಹಿಂದೂ ಸಂಸ್ಕೃತಿ ಐತ್ರಿ ಉದಾಹರಣೆಗೆ ಇಲ್ಲೇ ಬಾಜುಕು ಅವ್ರ ಪಕ್ಷದ ಅಭ್ಯರ್ಥಿ ಇದ್ದಾರೆ ಹಾ ಅಲ್ಲಿ ತಾಯಿ ಇಲ್ಲಿ ಇಲ್ಲ ತಂದೆ ನಿಂತು ಮಾಡ್ತಾರೆ ಇದು ನಮ್ಮ ಸಂಸ್ಕೃತಿ ನಮ್ಮ ಹೆಣ್ಮಕ್ಳು ಹೊರ ಬರ್ಬೇಕಾದ್ರೆ ಅವಶ್ಯಕತೆ ಬಿದ್ದಾಗಟ್ಟ ಬರ್ತಾರೆ ನಮ್ಮ ಸಂಸ್ಕೃತಿ ಇದೆ ಮತ್ತು ನಮ್ಮ ತಂದೆ ಇಲ್ಲದ ನಮಗ ಗೊತ್ತಿಲ್ಲ ಇಲ್ಲೇ ಪಕ್ಕದಲ್ಲಿ ಅವ್ರ ಪಕ್ಕ ಪಕ್ಷದ ಕಾರ್ಯಕರ್ತ ಇದನ್ನ ಅಭ್ಯರ್ಥಿನೇ ಇದಾರೆ ಅಲ್ಲಿ ಇಲ್ಲಿದ್ದಾರೆ ತಾಯಿ ಅದನ್ನೇ ನಾವು ಹಣ್ಣು ಹೋಗಿಲ್ಲ ಅದು ಅವ್ರಿಗೆ ಬಿಟ್ಟು ಕೊಟ್ಟ ವಿಷಯ ಆದರೆ ಅದನ್ನು ತಮ್ಮ ಮನುಷ್ಯನೊಳಗೆ ತಮ್ಮ ತೊಗೊಂಡು ಯಾರು ಬಂದು ನಾವು ಎತ್ತೀವಿ ಏನು ಮಾಡಾಕೈತಿವಿ ಅಂತ ತಿಳ್ಕೊಂಡು ಅವ್ರು ಮಾಡಬೇಕು ಜನರ ಮೇಲೆ ತಪ್ಪ ಒಂದು ಅಪವಾದ ಹೊರಸ್ಬೇಕಂತೇಳಿ ಅವ್ರನ್ನ ಅಂದ್ರೆ ಈಗ ಅಮಾಯಕರ ನೀವು ಬಡದ ಅವ್ರ ಕಡಿಂದ ಹೇಳ್ಕೆ ತೋರಿಸ್ತೀರಿ ನಂತರ ಇದನ್ನ ಮನಿ ಒಳಗೆ ಅವ್ರನ್ನ ಬಡದ ಟಿ ಜಿ ಹೋಳಿಗೆ ದುಡ್ಡು ತಗೊಂಡು ಹೋಗಿದ್ದೀರಿ ಅಂತೇಳಿ ಆರೋಪಗಳು ಪ್ರತಿ ಸಲ ವರ್ಷ ಪ್ರತಿ ಸಲ ಎರಡು ಎರಡು ಸರಿ ಆರೋಪ ಮಾಡಿದಾರೆ ನಾವು ಇಲ್ಲ ಇಲ್ಲ ನೀವು ಹೇಳೋದು ಕರೆಕ್ಟ್ ಐತೆ ನಾವು ಟ್ರೆಜರಿ ಹೊಡೆದು ನಾವು ದುಡ್ಡು ತಕ್ಕೊಂಡು ಬರ್ತಿದ್ರೆ ಅಲ್ಲಿ ಹೋದಾಗ ನಾವು ಅಷ್ಟೇ ಹೋಗಿಲ್ಲ ನಾವು ಯಾರು ಎಲ್ಲ ಹೊರಗಿದೀವಿ ಪೊಲೀಸರು ಚುನಾವಣಾಧಿಕಾರಿಗಳು ಹೋಗ್ಯಾರ ನೀವು ಎಷ್ಟು ಹೇಳೋರು ಏನೋ ಬೆಡ್ ಬಡ್ಡ್ಯಾಗ ಗಾಡಿ ಬಡ್ಡ್ಯಾಗ ಎಪ್ಪತ್ತಾರು ಸಾವಿರ ರೂಪಾಯಿ ಇಟ್ಟಾರ ಕೆಳಗೆ ಒಂದು ಲಕ್ಷ ಇಟ್ಟಾರ ಕೆಳಗೆ ಒಂದು ಲಕ್ಷ ರೂಪಾಯಿ ಇಟ್ಟಾರ ಟ್ರೆಜರಿ ಅನ್ನೋದು ಅಲ್ಲಿ ಎಲ್ಲೂ ಬಂದೇ ಇಲ್ಲ ವಂಚನಾಮ ಮಾಡ್ಯಾರ ಏನವ್ರೇನ ನಮ್ಮ ಸಂಬಂಧಿಕರು ಅಲ್ಲ ಇವ್ರ ಸಂಬಂಧಿಕರು ಅಲ್ಲ ಚುನಾವಣಾ ಅಧಿಕಾರಿಗಳು ರಿಪೋರ್ಟ್ ಕೊಟ್ಟಾರ ಹಾ ಅಲ್ಲಿ ಕೊಂಚನ ಮಾತ್ರ ಮಾಡಿಸ್ಕೊಂಡಿದ್ದಾರೆ ಅದನ್ನ ಬಿಟ್ರೆ ಬೇರೆ ಏನೂ ಇಲ್ಲ ನಾವು ಅಲ್ಲಿ